ಅವರ ಭಾವಚಿತ್ರಕ್ಕೆ ಭಕ್ತಿಪೂರ್ಣವಾದ ನಮನವನ್ನ ಸಲ್ಲಿಸ್ತಾ ಇದ್ದಾರೆ. ಪೂಜ್ಯ ಮಹಾಪೌರರ ಆದಿಯಾಗಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳವರು, ಮಾನ್ಯ ಜಿಲ್ಲಾ ಅಧಿಕಾರಿಗಳು, ಹಾಗೆಯೇ ಉಪಮಹಾಪೌರರು, ವಿರೋಧ ಪಕ್ಷದ ನಾಯಕರು ಶ್ರೀಯುತ ರಾಜಶೇಖರ್ ಕಮತಿಯವರು ಸೇರಿದಂತೆ ಉಳಿದ ಎಲ್ಲ ನಾಯಕರು ಗೌರವಪೂರ್ವಕವಾಗಿ, ಭಕ್ತಿಪೂರ್ವಕವಾಗಿ ಪುಷ್ಪ ನಮನವನ್ನ ಸಲ್ಲಿಸುವುದರ ಮುಖೇನವಾಗಿ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರುವಂತಹ ಶ್ರೀಯುತ ಬ್ಯಾಕ್ವರ್ಡ್ ಸರ್ ಅವರ ಆದಿಯಾಗಿ ಬಂದಿರುವಂತಹ ಎಲ್ಲ ಅಧಿಕಾರಿಗಳು ತಮ್ಮ ಅಮೃತಹಸ್ತದಿಂದ, ತನ್ಮಯತೆಯಿಂದ ಇದೀಗ ಭಕ್ತಿಪೂರ್ವಕ ನಮನವನ್ನ ಸಲ್ಲಿಸ್ತಾ ಇದ್ದಾರೆ. 140 ಕೋಟಿ ಜನಸಂಖ್ಯೆ, ಆದಿಯಿಂದ ಅನಾದಿವರೆಗೆ ಕಾನೂನಿನ ಚೌಕಟ್ಟಿನೊಳಗೆ ಅವರು ತಮ್ಮ ಅಮೃತಹಸ್ತದಿಂದ ಕರ್ತನನ್ನ ಗಮನ ಹರಿಸಿ ಅದನ್ನು ಅಳವಡಿಸಿಕೊಳ್ಳಬೇಕು ಎನ್ನುವಂತ ಸದಾಶಯ ಪ್ರಾರ್ಥನೆಗೊಳಿಸಲಾಗ್ತಾ ಇದೆ. ಬಂಧುಗಳೇ, ಮಾನ್ಯ ಜಿಲ್ಲಾ ಅಧಿಕಾರಿಗಳು, ಪೂಜ್ಯ ಮಹಾಪೌರರು ಈ ಒಂದು ಸಂವಿಧಾನದ ಪೀಠಿಕೆ ಸಾರ್ವಜನಿಕ ಸಚಿವರಾಗಿ ದಲ್ಲಿ ನಿಂತಹ ಮಾನ್ಯ ಶ್ರೀ ಸಂತೋಷ್ ಲಾಡ್ ಅವರ ಸದಾಶಯವಾಗಿತ್ತು. ಇದೀಗ ಅದನ್ನ ಲೋಕಾರ್ಪಣೆಗೊಳಿಸಲಾಗ್ತಾ ಇದೆ. ಎಲ್ಲರೂ ಪ್ರೀತಿಯ ಅಭಿಮಾನದ ಚಪ್ಪಾಳೆಯನ್ನ ತಟ್ಟಿ ಗೌರವಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಆದಿಯಿಂದ ಅನಾದಿವರೆಗೆ ಮನುಕುಲೋದ್ಧಾರಕ ಮಹಾನ್ ಮಾನವತಾವಾದಿಯಾಗಿರುವಂತಹ ಡಾಕ್ಟರ್ BR Ambedkar ಅವರ ಆದರ್ಶಗಳನ್ನ, ಅವರು ಕೊಟ್ಟಂತಹ ಮಾರ್ಗದರ್ಶನವನ್ನ ಎಲ್ಲರೂ ಕೂಡ ಪರಿಪಾಲಿಸಬೇಕು. ಇಡೀ ಸಂವಿಧಾನ ಇದೆ. ತಲೆ ಎತ್ತಿ ನಿಂತಿರುವಂತಹ ಪೀಠಿಕೆ ಇರುವಂತಹ ಎಲ್ಲ ಮಕ್ಕಳಿಗೆ.
ದಯವಿಟ್ಟು ತಮ್ಮ ಬಲಗೈಯನ್ನು ಮತ್ತು ಬಲಗಾಲನ್ನ ಮುಂದಕ್ಕಿಟ್ಟು ಸಂವಿಧಾನ ಪೀಠಿಕೆಯನ್ನು ಓದಬೇಕಂತ ಕೋರು. ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಪ್ರಜಾಸತ್ತಾತ್ಮಕ ಗಣರಾಜ್ಯ.